ಹೇಳಿ ಸರ್, ನಿಮ್ಮ ಹೆಸರು ಏನು?
ನಾನು ನನ್ನ ಪ್ರಭಾಕರ್ ನಾಯ್ಕ್ ಅಂತೇಳಿ.
ಹಾ.
ನಾನು ಇಲ್ಲಿ ಸ್ಥಳೀಯ ಕನ್ಯಾಡಿಯವ ಇಲ್ಲಿ.
ಹ್ಮ್.
ಬಟ್ ಎಸ್ ಐ ಟಿ ಅವ್ರು ತನಿಖೆ ಆರನೇ ಗುಂಡಿಯಲ್ಲಿ ತನಿಖೆ ಮಾಡ್ತಿದ್ದಾರೆ.
ಹ್ಮ್.
ಇವಾಗ ಆರನೇ ಗುಂಡಿಯಲ್ಲಿ ಏನೋ ಒಂದು ಸಿಕ್ಕಿದೆ ಅಂತೇಳಿ ಒಂದು ಮೆಸೇಜ್ ಬರ್ತಾ ಇದೆ. ಆರನೇ ಗುಂಡಿಯಲ್ಲಿ ಒಳ್ಳೆ ಬೆಳವಣಿಗೆ, ಎಸ್ ಐ ಟಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆದರೆ ಬಟ್ ಒಂದು ಮೆಸೇಜ್ ಬರ್ತಾ ಇದೆ, ಪ್ರಹನ್ ಪ್ರಹನ್ ಮೊಹಂತಿ ಅವರನ್ನು ಇಲ್ಲಿ ಎಸ್ ಐ ಟಿಯಿಂದ ತೆಗೆದು ಬೇರೆ ಕಡೆ ಹಾಕುವಂಥದ್ದು. ಇದು ಯಾವುದೇ ಕಾರಣಕ್ಕೂ ಪ್ರಣಬ್ ಮೊಹಂತಿ ಈ ಎಸ್ ಐ ಟಿ ತನಿಖೆ ಮುಗಿಯುವ ತನಕ ಅವರು ಇಲ್ಲೇ ಇರಬೇಕು. ಈ ಎಸ್ ಐ ಟಿ ತನಿಖೆ ನಂತರ ಬೇಕಾದ್ರೆ ಒಂದು ಚೇಂಜಸ್ ಮಾಡಿ. ಅವರು ನಿಷ್ಠಾವಂತ ಅಧಿಕಾರಿ ಪ್ರಣಬ್ ಮೊಹಂತಿ ಅವರು. ಅವರನ್ನು ಯಾವುದೇ ಕಾರಣಕ್ಕೆ ನಮ್ಮದು ಸರ್ಕಾರವನ್ನು ತೆಗಿಬಾರ್ದು, ಇಲ್ಲೇ ಇರಬೇಕು. ಬಟ್ ಮತ್ತೆ ಅನನ್ಯ ಭಟ್, ಸುಜಾತ ರಾವ್ ಅವರ ತಾಯಿ ಸಹ ಇದ್ದಾರೆ. ಅವರು ಅವ್ರಿಗೆ ಅವರು ಸಹ ಕಾಯ್ತಾ ಇದ್ದಾರೆ. ಆ ಮಗಳ ಅಸ್ಥಿ ಸಿಕ್ಕಿದ್ರೆ ಆ ಸಂಬಂಧಪಟ್ಟ ಅವರ ಕ್ರಿಯೆಯನ್ನು ಮಾಡ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಅವರು ಕಾಯ್ತಾ ಇದ್ದಾರೆ. ಆ ಹೆಣ್ಣು ಮಗಳಿಗೂ ನ್ಯಾಯ ಸಿಗಬೇಕು, ಅದರೊಟ್ಟಿಗೆ ನಮ್ಮ ಸೌಜನ್ಯ ಸಹ, ಆ ಹುಡುಗಿಗೂ ಇದಕ್ಕೆ ನ್ಯಾಯ ಸಿಗಬೇಕು. ನಿಷ್ ನಿಷ್ಪಕ್ಷಪಾತವಾದ ತನಿಖೆಯನ್ನು ನಡೆಸಿ ಎಲ್ಲ ಎಲ್ಲ ಸತ್ಯಾಸತ್ಯತೆಯನ್ನು ಇದನ್ನು ಹೊರಗೆ ತೆಗೆದು ಆ ತಪ್ಪಿತಸ್ಥರು ಯಾರಿದ್ದಾರೆ, ಆ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಡೆ ಮತ್ತು ಅವನ ತಮ್ಮ ಹರ್ಷೇಂದ್ರ ಕುಮಾರ್ ಅವರೆಲ್ಲ ಇದ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಬಟ್ ಮೂಲ ಕಾರಣ ಅಲ್ಲಿಯ ಸ್ಥಳೀಯ ಪಂಚಾಯತ್, ಧರ್ಮಸ್ಥಳ ಪಂಚಾಯತ್ ಅವರಿಗೆಲ್ಲ ಎಲ್ಲ ಮಾಹಿತಿ ಅವರಲ್ಲಿ ಉಂಟು, ತಿಳಿದಿದೆ. ಆ ಎರಡು ಸಾವಿರದ ಅವರೇ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಎರಡು ಸಾವಿರದ ಮೂರರಲ್ಲಿ ಅವರು ಅಲ್ಲಿ ನಂತರ ಇಲ್ಲಿ ಸ್ಮಶಾನ ಮಾಡಿದಂತಲ್ಲಿ. ಅದು ಎರಡು ಸಾವಿರದ ಒಂಬತ್ತರಲ್ಲಿ ಅವರಿಗೆ ದಾಖಲೆ ಇರಬೇಕಲ್ಲ, ಅಲ್ಲಿ ದಾಖಲೆ ಕೊಡಬೇಕು. ಈಗ ಫಾರೆಸ್ಟ್ ಇಲಾಖೆಯವರು ಆ ಇವಾಗ ಫಾರೆಸ್ಟ್ ಲ್ಯಾಂಡಲ್ಲಿ ಯಾ ಯಾವ ರೀತಿಯಲ್ಲಿ ಹೂಳಿಕೆ ಅವರು ಬಿಟ್ಟಿದ್ದಾರೆ, ಬಿಡಬಾರ್ದಲ್ಲ. ತಪ್ಪಿತಸ್ಥ ಸಂಬಂಧಪಟ್ಟ ಯಾರೇ ಆಗಲಿ ಈ ಅಧಿಕಾರಿಗಳನ್ನು ಅವರಿಗೆ ಶಿಕ್ಷೆ ಪಡಿಸಬೇಕು. ಕೂಲಂಕುಷವಾಗಿ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನು ತಿಳಿಸಬೇಕು. ನನ್ನ ಒಂದು ಇದು ಅನಿಸಿಕೆ.
ಈಗ ನಿಮ್ಮ ನೀವು ಸ್ಥಳೀಯರು ಇಲ್ಲಿ, ಈ ತರ ಎಲ್ಲ ಘಟನೆಗಳು ಆಗ್ತಾ ಇದೆ ಅಂತ ಏನಾದ್ರು ನಿಮ್ಗೆ ಗೊತ್ತಿತ್ತಾ?
ಸರಿ, ಹೌದೌದು, ಗೊತ್ತಿತ್ತು ಗೊತ್ತಿತ್ತು. ನಾನಂದ್ರೆ ಸಾಧಾರಣ ವರ್ಷ, ನನಗೆ ಇವಾಗ ನಲವತ್ತು ವರ್ಷ, ನನಗೆ ಬುದ್ಧಿ, ನಾನು ಹೈಸ್ಕೂಲ್ನ ತನಕ ಬರುವಾಗ ಇಲ್ಲಿ ಅನನ್ಯ ಭಟ್, ಸೌಮ್ಯಲತಾ ಮತ್ತೆ ಪದ್ಮಲತಾ ಕೊಲೆ ಪ್ರಕರಣ.
ಹ್ಮ್.
ಪದ್ಮಲತಾ ಒಂದೇ ಪ್ರಕರಣ ಸಾಕಲ್ಲ. ಆ ಪದ್ಮಲತನವನ್ನು ಮುಂಚೆ ಎಲೆಕ್ಷನ್ ಎಲೆಕ್ಷನ್ಗೋಸ್ಕರ ಅವನ್ನು ಕದ್ದು ಕೊಂಡೋಗಿ ಸಿಕ್ಕಿದರು ರೇಪ್ ಮಾಡಿ ಆ ಎಷ್ಟು ಒಂದು ತಿಂಗಳೇನ ತಿಂಗಳಲ್ಲಿ ಬಾಡಿ ಸಿಕ್ಕಿದಂಥದ್ದು. ಈಗಲೂ ಆ ಬಾಡಿಯನ್ನು ತನಿಖೆ ಬಾಡಿಯನ್ನು ಅಗ್ದು ತನಿಖೆ ನಡೆಸಿ ಈಗ ಜೀವ ಬಾಡಿ ಇದೆ ಅಲ್ಲಿ. ಅವರ ತಂದೆಯವರು ಯಾವುದೇ ಕಾಲ ಕಾರಣಕ್ಕೂ ಅದನ್ನು ಸುಡಬೇಡಿ ಅಂತೆಲ್ಲ ಅಲ್ಲಿ ಇಟ್ಟಿದ್ದಾರೆ. ಆ ಬಾಡಿಯನ್ನು ಈಗ ರೇಪ್ ಮಾಡಿದರೆ ಸಾಕ್ಷ್ಯಾಧಾರ ಸಿಗ್ತದಲ್ಲ, ಅದನ್ನು ತನಿಖೆ ಮಾಡ್ಬೋದಲ್ಲ. ಅದನ್ನು ತನಿಖೆ ನಡೆಸಿ, ಆ ಇಲಾಖೆಯವರನ್ನು ಸ್ಪಷ್ಟವಾಗಿ ತನಿಖೆ ನಡೆಸಿ. ಇದು ಯಾವುದೇ ಕಾರಣಕ್ಕೂ ಇದನ್ನು ಬಿಡಬೇಡಿ, ನನ್ನೊಂದು ಒಪಿನಿಯನ್.
ಈಗ ಆ, ಇಲ್ಲಿ ಆ, ಸ- ಸಣ್ಣ ಪ್ರಾಯದ ಹೆಣ್ಣು ಮಕ್ಕಳೆಲ್ಲ ಕಾಣೆ ಆಗ್ತಾ ಇದ್ದಾರೆ, ಮತ್ತೆ ನೇತ್ರಾವತಿಯಲ್ಲೆಲ್ಲ ಹೆಣಗಳ ಪತ್ತೆ ಆಗ್ತಾ ಇದೆ. ಆ ಥರ ಬಗ್ಗೆ ಏನಾದರೂ ನೀವು ಕತೆ ಏನಾದ್ರು ಕೇಳಿದ್ದೀರಾ?
ಓಕೆ, ಕೇಳಿದ್ದೇನೆ ಕೇಳಿದ್ದೇನೆ ಮಾತ್ರ. ಬಟ್ ಇಲ್ಲಿ ಆ, ಇಲ್ಲಿ ಆ ಧರ್ಮಸ್ಥಳ ಗ್ರಾಮದವರು ಯಾವುದೇ ರೀತಿಯಲ್ಲಿ ಬಾಯಿ ಬಿಡ್ತಾ ಇಲ್ಲ. ಬಟ್ ಅವರ ಫಾವರವಾಗಿ ಮಾತಾಡ್ತಾ ಇದ್ದಾರೆ. ಬಟ್ ಅವರಿಗೆ ಎಲ್ರಿಗೂ ಗೊತ್ತುಂಟು ಇಲ್ಲಿ ಆ ಅನ್ಯಾಯ, ಅನಾಚಾರ, ಅತ್ಯಾಚಾರ, ಕೊಲೆ, ರೇಪು, ಮರ್ಡರ್, ಆ ಜಾಗಕ್ಕೆ ಸಂಬಂಧ ಎಲ್ಲ ಇಲ್ಲಿ ಆಗ್ತಾ ಉಂಟು. ಯಾರು ಬಾಯಿ ಬಾಯಿ ಬಿಡ್ತಾ ಇಲ್ಲ. ಇದನ್ನು ಆ, ಇವಾಗ first of all S I T ಅವರು ಆ, ರಾಜ್ಯಸಭಾ ಸದಸ್ಯರಿಗೆ ಮತ್ತು ಹರ್ಷೇಂದ್ರನಿಗೆ ಒಂದು ಲುಕ್ಔಟ್ ನೋಟಿಸ್ ಕೊಟ್ಟು ಇಲ್ಲಿಂದ ಪರಾರಿ ಆಗದೊಂದು ನೋಡ್ಕೊಳ್ಳಿ, ನಂತರ ಅವರನ್ನು ತನಿಖೆ ಒಳಪಡಿಸಿ ಸತ್ಯಾಸತ್ಯತೆ ತಿರಿ ತಿಳಿಯಿರಿ, ಮತ್ತೆ ಅವರನ್ನು ಮಂಪರು ಪರೀಕ್ಷೆ ಮಾಡಿ, ಯಾವುದು ಇಲಾಖೆಯನ್ನು ಇಲಾಖೆ ನಡೆಸಿ ಅವಕಾಶ ಉಂಟು ಅದನ್ನೆಲ್ಲ ಮಾಡಿ ಸತ್ಯ ಸತ್ಯ ಗೊತ್ತಾಗ್ತಾ ಇದ್ರಲ್ಲ ಈ ವಿಷಯದಲ್ಲಿ.
ಆ, ಒಂದು ಸಿಗ್ಬಹುದಾ?
ಆ, ಸಿಗ್ಬೋದು. ಅಂದ್ರೆ ಇವಾಗ ನೋಡುವಾಗ ಆಕ್ಚುಲಿ ನಾನು ಆಗದಿಂದ ಬೆಳಿಗ್ಗೆ ಬಂದು ಇಲ್ಲಿ ಕಾಯ್ತಾ ಇದ್ದೇನೆ. ಇವಾಗ ಅಲ್ಲಿ ಜನರೆಲ್ಲ ನಿ- ನಿಂತ ಸ್ಥಿತಿಯಲ್ಲಿ ಇದ್ದಾರೆ. ಅದನ್ನು ನೋಡುವಾಗ ಕಲ ಕಳೆ ಬರ ಸಿಕ್ಕಿದಂತ ಅನಿಸ್ತಾ ಉಂಟು. ನಿಂತ ಸ್ಥಿತಿಯಲ್ಲಿ ಇದೆ, ಆಚೆ ಈಚೆ ಹೋಗ್ತಾ ಇಲ್ಲ. ಇಲ್ಲಾಂದ್ರೆ ಕೆಲಸ ಮಾಡುವಾಗ ಜನರೆಲ್ಲ ಆಚೆ ಈಚೆ ಹೋಗ್ತಾ ಇದ್ದಾರೆ, ನಮ್ಗೆ ಅವಾಗ ಸಿ- ಸಿಕ್ಕಿಲ್ಲ ಅಂತ ಕೆಲಸ ಆಗ್ತಾ ಉಂಟು. ಇವಾಗ ಆ ಈ ಒಳೆ ಬದಿ ನಾವು ಈ ಕಡೆ ಬದಿ ಆ ಕಡೆ ನೋಡುವ ಜನರೆಲ್ಲ ನಿಂತಿದ್ದಾರೆ. ಹಾಗಾಗಿ ಒಂದು ಕಳೆ ಬರ ಸಿಕ್ಕಿದೆ ಅನ್ನುವಂಥದ್ದಲ್ಲಿ ಮಾಹಿತಿ ಬರ್ತಾ ಉಂಟು. ಮತ್ತೆ ಸುವರ್ಣ news ಅಲ್ಲೆಲ್ಲ ಬರ್ತಾ ಇದೆ. ಹಾಗೆ
ಆ, ತಪ್ಪಿತಸ್ಥರಿಗೆ ನೀವು ಏನು ಶಿಕ್ಷೆ ಆಗ್ಬೇಕು ಅಂತ ನೀವು?
ಆ, ತಪ್- ತಪ್ಪಿ ಸಸ್ತರಿಗೆ ಅವರನ್ನು ಸರಿಯಾದ ತನಿಖೆ ನಡೆಸಿ ಅವರನ್ನು ಆ, ಕೋರ್ಟ್ ಸುಪ್ರೀಂ ಕೋರ್ಟ್ನ ಮುಂದೆ ಹಾಜರುಪಡಿಸಿ ಅವರಿಗೆ ಗಲ್ಲು ಶಿಕ್ಷೆನೇ ಆಗ್ಬೇಕು ಅವರಿಗೆ. ಇನ್ನು ಇನ್ನು ಮುಂದಕ್ಕೆ ಅಂತ ಪ್ರಕ್ರಿಯೆ ಯಾರು ಸಹ ಮಾಡಬಾರ್ದು. ಕಣ್ಣ ಒಂದು ಹುಡುಗಿಯನ್ನು ಒಂದು ಹನ್ನೆರಡು ಗಂಟೆ ರಾತ್ರಿ ರಾತ್ರಿ ಹೊತ್ತಿಗೆ ಅವಳು ನಡ್ಕೊಂಡು ಹೋಗುವ ರೀತಿಯಲ್ಲಿ ಬರಬೇಕು. ಇದರಲ್ಲಿ ಭಯ ಹುಟ್ಟಬೇಕು. ಇದರಲ್ಲಿ ಭಯ ಹುಟ್ಟಿಲ್ಲ ಅಂದ್ರೆ ಇನ್ನು ಜಾಸ್ತಿನೇ ಆಗ್ತದೆ, ಜಾಸ್ತಿನೇ ಆಗ್ತದೆ, ಕಮ್ಮಿ ಆಗೋದು ಆ- ಆಗಲ್ಲ. ಈಗ ನೋಡಿ, ಸೌಜನ್ಯ ಪ್ರಕರಣ ಆದ ನಂತರ ಒಂದು ಶವಾದ್ರೂ ಸಿಕ್ಕಿದ? ಸಿಗ್ಲಿಲ್ಲ. ಯಾಕೆ? ಹೆದರಿಕೆ ಉಂಟು. ಇವಾಗ ಹೆದರಿಕೆ ಉಂಟು. ಒಂದು ಆ, ಕಣ್ಣೆತ್ತಿ ಸಹ ಒಂದು ಹುಡುಗಿಯನ್ನು ನೋಡಬಾರ್ದು. ಎಂತ ಸಣ್ಣ ಮಕ್ಕಳನ್ನು ಹದ್ನಾಲ್ಕು ಹದಿನೈದು ವರ್ಷದ ಪ್ರಾಯದ ಅಮ್ಮನ್ನ ಗ್ಯಾಂಗ್ ರೇಪ್ ಮಾಡಿ ಕೊಂದು ಬಿಸಾಕ್ತಾರೆ. ಇವರಿಗೆ ಹೆದರಿಕೆ ಉಂಟಾ? ಆ ಈಗ ಸೌಜನ್ಯ ಪ್ರಕರಣದಲ್ಲಿ ಆ ಪೊಲೀ ಪೊಲೀಸ್ ಇಲಾಖೆ, ಆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದ್ದಾರಲ್ಲ, ಡಾಕ್ಟರ್ ರಶ್ಮಿ ಮತ್ತೆ ಆ, ಆ, ಗೋ- ಅಭಿಷೇಕ್ ಗೋಯಲ್ ಆ, ಮತ್ತೆ ಯೋಗೀಶ್ ಅವರನ್ನು ತನಿಖೆ ನಡೆಸಿ. ಸುಪ್ರೀಂ ಕೋರ್ಟ್ ಹೇಳಿದೆ ಅಲ್ಲ, ಆ, ಹೈಕೋರ್ಟ್ ಹೇಳಿದೆ ಅಲ್ಲ, ಅವರನ್ನು ತನಿಖೆ ನಡೆಸಿ ತಪ್ಪಿತಸ್ಥರ ಸಂತೋಷವನ್ನು ಬಿಡುಗಡೆ ಮಾಡಿ. ಯಾಕೆ ತನಿಖೆ ನಡೆಸಿ? ಅವರನ್ನು ಸಹ ಈ ಸಮಯದಲ್ಲಿ ತನಿಖೆ ನಡೆಸಿ ಎಲ್ಲಾ ಸತ್ಯತೆ ಒಂದೇ ಟೈಮಲ್ಲಿ ಬರಲಿ. ಆದ್ರೂ ನಾನೊಂದು ನನ್ನ ಒಂದು ಒಪಿನಿಯನ್, ನನ್ನ ಪರವಾಗಿರುವ ಒಂದು ಒಪಿನಿಯನ್, ಎಸ್ ಐ ಟಿ ಅವರು ಪ್ರವೀಣ್ ಮೋಹಂತಿ ಅವರನ್ನು ಯಾವುದೇ ಕಾರಣಕ್ಕೂ ಈ ಕೇಸಿನಿಂದ ತೆಗಿಬೇಡಿ. ತೆಗೆದ್ರೆ ಜನ ಆಂದೋಲನ ಇಲ್ಲಿ ಜಾಸ್ತಿ ಆಗ್ತದೆ. ಅವರನ್ನು ಈ ಎಸ್ ಐ ಟಿ ತನಿಖೆಯಲ್ಲಿ ಅವರೇ ಮುಂದುವರಿಬೇಕು, ನಂತರ ಬೇಕಾದ್ರೆ ಮಾಡಿ. ಈ ಟೈಮಲ್ಲಿ ಯಾಕೆ ಯಾಕೆ ತೆಗಿಬೇಕು? ಯಾರಿಂದ ಒ- ಒತ್ತಡ ಹೋಗಿದೆ ಇಲ್ಲಿಂದ, ಧರ್ಮಸ್ಥಳದಿಂದ ಯಾರಿಂದ ಒತ್ತಡ ಹೋಗಿದೆ? ಯಾಕೆ ಈ ಟೈಮಲ್ಲಿ ಮಾಡ್ಬೇಕದನ್ನು?
ಭೀಮನ ಬಗ್ಗೆ ಏನು ಹೇಳ್ತೀರಿ?
ಆ, ಭೀಮನ ಬಗ್ಗೆ ಆ, ಪಾಪ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡಬೇಕು, ಅವರಿಗೆ ಭದ್ರತೆ ಒದ- ಒದಗಿಸಬೇಕು, ಅವ- ಅವರಿಗೆ ಯಾವುದೇ ರೀತಿ ಹಾನಿಯಾಗದೆ ನೋಡ್ಕೊಳ್ಬೇಕು ಅವರಿಗೆ.
ಆಯ್ತು.
ಓಕೆ, ಧನ್ಯವಾದಗಳು.
ಇದು wrightnews.